ಬನ್ನಬವಣೆಗಳ ತಾನೆನಿತೆನಿತು ಪಟ್ಟಿರೆಯು ಮಿನ್ನೊಮ್ಮೆ ಮತ್ತೊಮ್ಮೆ ಹೊಸ ಸಾಹಸಗಳಿಂ ಸನ್ನಹಿಸುವಂ ಸುಮ್ಮನಿರಲೊಲದೆ ಮಾನವನು ಚಿನ್ಮಯತೆಯಾತ್ಮಗುಣ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಮನುಷ್ಯನ ಸಹಜವಾದ ಗುಣವನ್ನು ಕುರಿತು ಹೇಳುತ್ತದೆ. ಅವನು ಎಷ್ಟೇ ಕಷ್ಟಗಳನ್ನು ಮತ್ತು ದುಃಖಗಳನ್ನು ಅನುಭವಿಸಿದರೂ ಮತ್ತೆ ಮತ್ತೆ ಹೊಸ ಸಾಹಸಗಳಿಗೆ ಸಿದ್ಧನಾಗುತ್ತಾನೆ. ಸುಮ್ಮನೆ ಇರಲು ಇಷ್ಟಪಡದ ಮನುಷ್ಯನ ಈ ಗುಣವು ಅವನ ಚೈತನ್ಯಮಯವಾದ ಆತ್ಮದ ಲಕ್ಷಣವಾಗಿದೆ ಎಂದು ಕವಿ ಹೇಳುತ್ತಾರೆ. ಮನುಷ್ಯನು ಎಷ್ಟೇ ಕಷ್ಟಗಳನ್ನು ಅನುಭವಿಸಿದ್ದರೂ ತಕ್ಷಣವೇ ಹೊಸ ಪ್ರಯತ್ನಗಳಿಗೆ ಸಿದ್ಧನಾಗುತ್ತಾನೆ. ಸುಮ್ಮನೆ ಇರುವುದು ಅವನಿಗೆ ಇಷ್ಟವಿಲ್ಲ, ಏಕೆಂದರೆ ಇದು ಅವನ ಜ್ಞಾನಮಯವಾದ ಆತ್ಮದ ಸಹಜ ಗುಣವಾಗಿದೆ. ಮನುಷ್ಯನು ತನ್ನ ಜೀವನದಲ್ಲಿ ತುಂಬ ದುಃಖಗಳನ್ನು ಮತ್ತು ತೊಂದರೆಗಳನ್ನು ಅನುಭವಿಸಿರುತ್ತಾನೆ. ಜೀವನವು ಸುಖ ದುಃಖಗಳ ಮಿಶ್ರಣ. ಪ್ರತಿಯೊಬ್ಬ ಮನುಷ್ಯನು ತನ್ನದೇ ಆದ ರೀತಿಯಲ್ಲಿ ಕಷ್ಟಗಳನ್ನು ಎದುರಿಸುತ್ತಾನೆ. ಕೆಲವರಿಗೆ ಆರ್ಥಿಕ ಸಂಕಷ್ಟಗಳಿರಬಹುದು, ಕೆಲವರಿಗೆ ಆರೋಗ್ಯ ಸಮಸ್ಯೆಗಳಿರಬಹುದು, ಮತ್ತೆ ಕೆಲವರಿಗೆ ಮಾನಸಿಕ ತೊಂದರೆಗಳಿರಬಹುದು. ಮನುಷ್ಯನು ತನ್ನ ಜೀವನದಲ್ಲಿ ಬರುವ ಸವಾಲುಗಳನ್ನು ಎದುರಿಸಲು ಮತ್ತು ಅವುಗಳನ್ನು ಮೀರಿ ನಿಲ್ಲಲು ಒಂದು ಆಂತರಿಕ ಶಕ್ತಿಯನ್ನು ಹೊಂದಿರುತ್ತಾನೆ. ಮನುಷ್ಯನು ಒಂದು ಕಷ್ಟದಿಂದ ಹೊರಬಂದ ತಕ್ಷಣವೇ ಅವನು ಮತ್ತೆ ಹೊಸ ಪ್ರಯತ್ನಗಳಿಗೆ ಮತ್ತು ಸಾಹಸಗಳಿಗೆ ಸಿದ್ಧನಾಗುತ್ತಾನೆ. ಅವನಿಗೆ ಸುಮ್ಮನೆ ಕುಳಿತುಕೊಳ್ಳಲು ಇಷ್ಟವಾಗುವುದಿಲ್ಲ. ಅವನಲ್ಲಿ ಏನನ್ನಾದರೂ ಸಾಧಿಸುವ, ಏನನ್ನಾದರೂ ಮಾಡುವ ಒಂದು ನಿರಂತರವಾದ ತುಡಿತವಿರುತ್ತದೆ. ಅವನು ಹೊಸ ಧೈರ್ಯಗಳ ಕಾರ್ಯಗಳಿಗೆ ಸಿದ್ಧನಾಗುತ್ತಾನೆ. ಮನುಷ್ಯನು ತನ್ನ ಜೀವನದಲ್ಲಿ ನಿರಂತರವಾಗಿ ಹೊಸ ಸವಾಲುಗಳನ್ನು ಸ್ವೀಕರಿಸಲು ಮತ್ತು ಅವುಗಳನ್ನು ಎದುರಿಸಲು ಸಿದ್ಧನಾಗಿರುತ್ತಾನೆ. ಅವನು ಹಿಂದಿನ ಕಷ್ಟಗಳನ್ನು ಮರೆತು ಭವಿಷ್ಯದ ಕಡೆಗೆ ನೋಡುತ್ತಾನೆ ಮತ್ತು ಹೊಸ ಭರವಸೆಗಳೊಂದಿಗೆ ಮುನ್ನಡೆಯುತ್ತಾನೆ. ಮನುಷ್ಯನು ಸುಮ್ಮನೆ ಇರಲು ಇಷ್ಟಪಡುವುದಿಲ್ಲ. ಅವನು ಯಾವಾಗಲೂ ಏನಾದರೊಂದು ಕೆಲಸದಲ್ಲಿ ತೊಡಗಿಕೊಂಡಿರಲು ಬಯಸುತ್ತಾನೆ. ಅವನ ಮನಸ್ಸು ಮತ್ತು ದೇಹವು ನಿರಂತರವಾಗಿ ಚಲನೆಯಲ್ಲಿರಲು ಬಯಸುತ್ತದೆ. ಈ ಚಟುವಟಿಕೆಯು ಕೇವಲ ದೈಹಿಕ ಕೆಲಸಕ್ಕೆ ಸೀಮಿತವಾಗಿಲ್ಲ. ಮನುಷ್ಯನು ಮಾನಸಿಕವಾಗಿಯೂ ಸದಾ ಕ್ರಿಯಾಶೀಲನಾಗಿರುತ್ತಾನೆ. ಅವನು ಹೊಸ ಆಲೋಚನೆಗಳನ್ನು ಮಾಡುತ್ತಾನೆ, ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತಾನೆ ಮತ್ತು ಜ್ಞಾನವನ್ನು ಪಡೆಯಲು ಹಂಬಲಿಸುತ್ತಾನೆ. ಸುಮ್ಮನೆ ಕುಳಿತುಕೊಳ್ಳುವುದು ಅವನಿಗೆ ಬೇಸರವನ್ನುಂಟು ಮಾಡುತ್ತದೆ ಮತ್ತು ಅವನ ಆಂತರಿಕ ಚೈತನ್ಯವನ್ನು ಕುಗ್ಗಿಸುತ್ತದೆ.
ಅವನು ಹೊಸ ವಿಷಯಗಳನ್ನು ಕಲಿಯಲು, ಹೊಸ ಆವಿಷ್ಕಾರಗಳನ್ನು ಮಾಡಲು ಮತ್ತು ತನ್ನ ಜೀವನವನ್ನು ನಿರಂತರವಾಗಿ ಸುಧಾರಿಸಲು ಪ್ರಯತ್ನಿಸುತ್ತಾನೆ. ಮನುಷ್ಯನು ಸುಮ್ಮನೆ ಇರಲು ಇಷ್ಟಪಡದಿರುವುದು ಮತ್ತು ಮತ್ತೆ ಮತ್ತೆ ಹೊಸ ಸಾಹಸಗಳಿಗೆ ಸಿದ್ಧವಾಗುವುದು ಅವನ ಆತ್ಮದ ಸಹಜ ಗುಣವಾಗಿದೆ. ಅವನ ಆತ್ಮವು ಜ್ಞಾನಮಯವಾದದ್ದು ಮತ್ತು ಚೈತನ್ಯದಿಂದ ಕೂಡಿದೆ. ಚೈತನ್ಯವು ಚಲನೆಯನ್ನು ಬಯಸುತ್ತದೆ ಮತ್ತು ಜ್ಞಾನವು ಹೊಸದನ್ನು ಅನ್ವೇಷಿಸಲು ಪ್ರೇರೇಪಿಸುತ್ತದೆ. ಅವನು ಎಷ್ಟೇ ಕಷ್ಟಗಳನ್ನು ಅನುಭವಿಸಿದರೂ ಅವನ ಆಂತರಿಕ ಚೈತನ್ಯವು ಅವನನ್ನು ಮತ್ತೆ ಎದ್ದು ನಿಲ್ಲುವಂತೆ ಮತ್ತು ಹೊಸ ಪ್ರಯತ್ನಗಳನ್ನು ಮಾಡುವಂತೆ ಪ್ರೇರೇಪಿಸುತ್ತದೆ. ಮನುಷ್ಯನ ಈ ಸಹಜವಾದ ಗುಣವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅದನ್ನು ಗೌರವಿಸಬೇಕು. ಜೀವನದಲ್ಲಿ ಬರುವ ಕಷ್ಟಗಳಿಗೆ ನಾವು ಧೃತಿಗೆಡಬಾರದು, ಏಕೆಂದರೆ ನಮ್ಮ ಆತ್ಮದ ಚೈತನ್ಯವು ನಮ್ಮನ್ನು ಮತ್ತೆ ಮುನ್ನಡೆಸುತ್ತದೆ. ಜೀವನದಲ್ಲಿ ನಾವು ಅನೇಕ ಸವಾಲುಗಳನ್ನು ಎದುರಿಸುತ್ತೇವೆ ಮತ್ತು ಸೋಲುಗಳನ್ನು ಅನುಭವಿಸುತ್ತೇವೆ. ಆದರೆ ಮನುಷ್ಯನ ಸಹಜವಾದ ಗುಣವೆಂದರೆ ಆ ಕಷ್ಟಗಳಿಂದ ಬೇಗನೆ ಚೇತರಿಸಿಕೊಂಡು ಮತ್ತೆ ಪ್ರಯತ್ನಿಸುವುದು. ಇದು ನಮ್ಮನ್ನು ಯಶಸ್ಸಿನ ಕಡೆಗೆ ಕೊಂಡೊಯ್ಯುತ್ತದೆ. ನಾವು ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯಲು, ಹೊಸ ಕೌಶಲ್ಯಗಳನ್ನು ಪಡೆಯಲು ಮತ್ತು ನಮ್ಮ ಜೀವನವನ್ನು ಉತ್ತಮಗೊಳಿಸಲು ಪ್ರಯತ್ನಿಸುತ್ತಿರಬೇಕು. ಮನುಷ್ಯನ ಈ ಚಟುವಟಿಕೆಯ ಸ್ವಭಾವವು ಅವನ ಆಂತರಿಕ ಪ್ರೇರಣೆಯಿಂದ ಬರುತ್ತದೆ. ನಮ್ಮ ಆತ್ಮದ ಚೈತನ್ಯವು ನಮ್ಮನ್ನು ಸದಾ ಏನನ್ನಾದರೂ ಮಾಡಲು ಪ್ರೇರೇಪಿಸುತ್ತದೆ. ನಾವು ಆ ಆಂತರಿಕ ಪ್ರೇರಣೆಯನ್ನು ಗುರುತಿಸಿ ಅದರಂತೆ ನಡೆಯಬೇಕು. ಹಿಂದಿನ ಕಷ್ಟಗಳನ್ನು ಮರೆತು ಹೊಸ ಪ್ರಯತ್ನಗಳಿಗೆ ಸಿದ್ಧರಾಗುವುದು ಧನಾತ್ಮಕ ಮನೋಭಾವದ ಲಕ್ಷಣವಾಗಿದೆ. ನಾವು ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ ಭವಿಷ್ಯದ ಬಗ್ಗೆ ಆಶಾವಾದವನ್ನು ಕಳೆದುಕೊಳ್ಳಬಾರದು. ಮಂಕುತಿಮ್ಮನ ಈ ಕಗ್ಗವು ಮನುಷ್ಯನ ಸಹಜ ಗುಣವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಜೀವನದಲ್ಲಿ ಸದಾ ಕ್ರಿಯಾಶೀಲರಾಗಿರಲು ನಮಗೆ ಪ್ರೇರಣೆ ನೀಡುತ್ತದೆ. ಮನುಷ್ಯನ ಚೈತನ್ಯಮಯವಾದ ಸ್ವಭಾವವನ್ನು ಅರಿತುಕೊಂಡು ಜೀವನವನ್ನು ಸಾರ್ಥಕಗೊಳಿಸುವುದು ನಮ್ಮೆಲ್ಲರ ಗುರಿಯಾಗಿರಬೇಕು.